ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಅತಿ ಹೆಚ್ಚು ಜನರನ್ನು ಕಾಡ್ತಾ ಇರತಕ್ಕಂಥ ಒಂದು ಸಮಸ್ಯೆ ಅಂದರೆ ಒಬೆಸಿಟಿ ಅಥವಾ ಸ್ಥೂಲಕಾಯ ಅಂತ ಹೇಳ್ತಾರೆ. ಇದನ್ನು ಓವರ್ ವೆಯ್ಟ್ ಅಥವಾ ಅತಿಯಾದ ಒಂದು ತೂಕ ಜಾಸ್ತಿ ಇರ್ತಕ್ಕಂಥ ಒಂದು ಸಮಸ್ಯೆ. ಇದಕ್ಕೆ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಮಾಡ್ದಲ್ಲಿರೋ ಕೆಲಸ ಇಲ್ಲ, ತಗೊಳ್ದಲ್ಲಿರೋ ಔಷಧಿ ಇಲ್ಲ. ಆದರೂ ಅವರಿಗೆ ನಿರೀಕ್ಷಿಸಿದ ಮಟ್ಟಕ್ಕೆ ತೂಕ ಕಡಿಮೆ ಆಗಿರಲ್ಲ. ಓವರ್ ವೆಯ್ಟ್ ಇರ್ತಾರೆ, ಒಬೆಸಿಟಿ ಇರ್ತಾರೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತದೆ, ತೂಕ ಕಡಿಮೆ ಆಗಿರೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಸಿಂಪಲ್ಲಾಗಿರೋ ಒಂದು ಟಿಪ್ಸ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದೇನಪ್ಪ ಅಂತಂದರೆ ತಾಂಬೂಲ ಸೇವನೆ. ತಾಂಬೂಲ ಸೇವನೆ ಅಂದರೆ ನೀವು ನೋಡಿರಬಹುದು, ನಮ್ಮ ಪೂರ್ವಜರು ಯಾವ ರೀತಿಯ ಒಂದು ಆಹಾರ ವಿಹಾರ ಜೀವನ ಶೈಲಿ ಇತ್ತು ಅಂತಂದರೆ, ಪ್ರತಿನಿತ್ಯ ಊಟ ಆದ ನಂತರ, ಭೋಜನದ ನಂತರ ತಾಂಬೂಲ ಸೇವನೆ ಮಾಡ್ತಾಯಿದ್ರು. ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋರು. ಊಟವಾದ ನಂತರ ತಾಂಬೂಲ ಸೇವನೆ ಗಂಡ ಹೆಂಡತಿಗೆ, ಹೆಂಡತಿ ಗಂಡಂಗೆ ವೀಳ್ಯದೆಲೆ ಅಡಿಕೆನ ಕೊಡ್ತಾಯಿದ್ರು. ಈ ತಾಂಬೂಲ ಸೇವನೆ ವೀಳ್ಯದೆಲೆ ಅಡಿಕೆ ಸುಣ್ಣನ ಮಿಶ್ರಣ ಮಾಡಿ ಭೋಜನ ಆದ ನಂತರ ಸೇವನೆ ಮಾಡ್ತಾಯಿದ್ರಿಂದ ಅವರಿಗೆ ಬಾಯಿಯಲ್ಲಿ ಒಂದು ಫ್ರೆಶ್ನೆಸ್ ಇರ್ತಾಯಿತ್ತು. ಮೌತ್ ಫ್ರೆಶ್ನರಾಗಿ ಕೆಲಸ ಮಾಡೋದು, ಒಸಡು ಹಲ್ಲು ದವಡೆಗಳಿಗೆ ಒಂದು ಶಕ್ತಿ ಬರ್ತಾಯಿತ್ತು, ಆಹಾರ ಸುಲಭವಾಗಿ ಜೀರ್ಣ ಆಗ್ತಾಯಿತ್ತು, ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡ್ತಾಯಿತ್ತು. ಆಹಾರ ಸುಲಭವಾಗಿ ಜೀರ್ಣವಾಗುವುದರ ಜೊತೆಗೆ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತಾಯಿತ್ತು, ಮಲ ಸರಾಗವಾಗಿ ವಿಸರ್ಜನೆ ಆಗ್ತಾಯಿತ್ತು, ಚೆನ್ನಾಗಿ ನಿದ್ದೆ ಬರ್ತಾಯಿತ್ತು. ಹೀಗೆ ಈ ಎಲ್ಲ ಒಂದು ಅಂಶಗಳು ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾಯಿದ್ವು. ಆದರೆ ಇವತ್ತಿನ ಒಂದು ಜೀವನ ಶೈಲಿಯಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಇವತ್ತು ನಾನು ಕಂಡಿರೋ ಹಾಗೆ 100 ಜನದಲ್ಲಿ ಕನಿಷ್ಠ ಒಂದು 10% ಅಷ್ಟು ಜನನೂ ಊಟ ಆದ ನಂತರ ಈ ತಾಂಬೂಲ ಸೇವನೆ ಮಾಡೋದಿಲ್ಲ. ಆದ್ದರಿಂದ ಈ ಒಂದು ವೀಳ್ಯದೆಲೆ ಅಡಿಕೆ ಸುಣ್ಣದಲ್ಲಿ ಎಷ್ಟು ಮಹತ್ವ ಇದೆ ಅಂತಂದರೆ, ವೀಳ್ಯದೆಲೆಯಲ್ಲಿ ಪ್ರಮುಖವಾಗಿ vitamin A, vitamin C, thiamine, niacin, antioxidant ಹಾಗೂ ಫೈಬರಸ್ ಅಂಶ, ನಾರಿನಂಶಗಳು ಹೇರಳವಾಗಿದೆ. ಕ್ಯಾಲ್ಶಿಯಂ ಅಂಶ ಇದೆ. ಸುಣ್ಣ ಅಡಿಕೆ ಎಲ್ಲ ಹಾಕೊಂಡು ನಾವು ಸೇವನೆ ಮಾಡೋದ್ರಿಂದ ಮೂಳೆಗೆ ಶಕ್ತಿಯನ್ನು ಕೊಡ್ತದೆ, ಮೌತ್ ಫ್ರೆಶ್ನರಾಗಿ ಕೆಲಸ ಮಾಡ್ತದೆ. ನಾರಿನಂಶ ಇರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗಿ ಮಲವಿಸರ್ಜನೆ ಸರಾಗವಾಗಿ ಆಗ್ತದೆ. ನಾರಿನಂಶ ಫೈಬರ್ಸ್ ಅಂಶ ಇರೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ನ ಒಡೆದಾಗ್ತದೆ. ಆದ್ದರಿಂದ ನೀವು ಇವತ್ತಿಂದನೇ ನೀವು ಈ ಒಂದು ಅಂಶವನ್ನು ನೀವು ಮನಗಂಡು ನಿಮ್ಮ ಜೀವನ ಶೈಲಿಯಲ್ಲಿ ಭೋಜನವಾದ ನಂತರ ಕನಿಷ್ಠ ದಿನಕ್ಕೆ ಒಂದು ಬಾರಿಯಾದರೂ, ಮಧ್ಯಾಹ್ನ ಊಟ ಆದಮೇಲಾದರೂ ಆಯಿತು, ಇಲ್ಲ ರಾತ್ರಿ ಊಟ ಆದ ನಂತರ ತಾಂಬೂಲ ಸೇವನೆ, ವೀಳ್ಯದೆಲೆ ಒಂದು ಅಡಿಕೆ ಸುಣ್ಣವನ್ನು ಮಿಶ್ರಣ ಮಾಡಿ ಇದನ್ನು ಪ್ರತಿನಿತ್ಯ ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ತೂಕದಲ್ಲಿ ನೀವು ನಿರೀಕ್ಷಿಸಿದ ಮಟ್ಟ ತೂಕ ಕಂಟ್ರೋಲಿಗೆ ಬರ್ತದೆ. ಇದರ ಜೊತೆಗೆ ನೀವು ವ್ಯಾಯಾಮ ಇರ್ಬೋದು, ದೈಹಿಕ ಒಂದು ಎಕ್ಸಸೈಸ್ಗಳಿರ್ಬೋದು, ಇವೆಲ್ಲದೂ ಒಂದು ಮಾಡೋದ್ರಿಂದ ಆಹಾರದಲ್ಲಿ ನಿಯಮಿತವಾಗಿ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡೋದ್ರಿಂದ, ಅದರ ಜೊತೆಗೆ ತಾಂಬೂಲ ಸೇವನೆ ಮಾಡೋದ್ರಿಂದ ನೀವು ವೆಯ್ಟನ್ನ ರಿಡಕ್ಷನ್ ಮಾಡ್ಬೋದು, ವೆಯ್ಟ್ ರೆಡ್ಯೂಸ್ ಆಗ್ಬೋದು, ಓವರ್ ವೆಯ್ಟ್ ಇರೋದು ಕಡಿಮೆ ಆಗ್ತೀರಾ. ಇದು ಒಂದು ಆರೋಗ್ಯವನ್ನು ಸೂಚಿಸ್ತದೆ ಹಾಗೂ ನಮಗೆ ಎಲ್ಲ ರೀತಿಯಲ್ಲೂ ಸಹಾಯಕವಾಗಿರತಕ್ಕಂಥ ಈ ಒಂದು ನಮ್ಮ ಸಂಸ್ಕೃತಿಯಲ್ಲಿ ಇರ್ತಕ್ಕಂತಹ ತಾಂಬೂಲ ಸೇವನೆಯನ್ನು ಪ್ರತಿನಿತ್ಯ ಒಂದು ಬಾರಿಯಾದರೂ ಭೋಜನವಾದ ನಂತರ ಈ ವೀಳ್ಯದೆಲೆಯನ್ನು ಸೇವನೆ ಮಾಡಿ ಆರೋಗ್ಯವನ್ನು ನೀವು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.